Karnataka ಪ್ರವಾಸದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇರುವಂಥದ್ದು. ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಕೃಷ್ಣ ಮಠಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೋಟಿಗೀತಾ ಲೇಖನದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗಿಯಾಗಲಿಕ್ಕಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು, ಸಂಪೂರ್ಣವಾಗಿ ಉಡುಪಿ ಪ್ರಮುಖ ಭಾಗಗಳು ಸಂಪೂರ್ಣವಾಗಿ ಸುರಕ್ಷತಾ ದೃಷ್ಟಿಯಿಂದ ಎಲ್ಲ ತಪಾಸಣೆಗಳು ಕೂಡ ನಡೀತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ SPG ಮತ್ತು ಪೊಲೀಸ್ ಇಲಾಖೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಿರುವಂಥದ್ದು. ಅದರ ಜೊತೆಗಾಗಿ ಈ ಭಾಗದಲ್ಲಿ ಅಂದರೆ ಸಂಪೂರ್ಣವಾಗಿ ಬನ್ನಂಜೆ, ಉಡುಪಿಯ ಬನ್ನಂಜೆಯಿಂದ ಕೃಷ್ಣ ಮಠದ ತನಕ ಅಂದರೆ ಸರಿಸುಮಾರು 4 ಕಿಲೋಮೀಟರ್ ರೋಡ್ ಶೋ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ರೋಡ್ ಶೋ ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮತ್ತು ಬ್ಯಾರಿಕೇಡ್ ಅನ್ನು ಕೂಡ ಅಳವಡಿಕೆ ಮಾಡಲಾಗಿರುವಂಥದ್ದು. ಅದರ ಜೊತೆ ಜೊತೆಯಾಗಿ ಯಾರೂ ಕೂಡ ರೋಡ್ಗೆ ಅಂದರೆ ರೋಡ್ನ ಭಾಗದಲ್ಲಿ ಬರಬಾರ್ದು ಅಂತ ಹೇಳುವಂಥ ದೃಷ್ಟಿಯಿಂದ ಎರಡೂ ಭಾಗದಲ್ಲೂ ಕೂಡ ಬ್ಯಾರಿಕೇಡ್ ಅಳವಡಿಕೆ ಮತ್ತು ಪೊಲೀಸ್ನ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಿರುವಂಥದ್ದು. ಅದರ ಜೊತೆಗೆ ಬಾಂಬ್ ನಿಷ್ಕ್ರಿಯ ದಳಗಳು ಅಥವಾ ಇನ್ನಿತರ ಶ್ವಾನದಳಗಳು ಕೂಡ ಈ ಭಾಗದಲ್ಲಿ ಬೀಡು ಬಿಟ್ಟಿರುವಂಥದ್ದು. ಕಳೆದ 4 ದಿನದಿಂದ SPG commando ಮತ್ತು ಪೊಲೀಸ್ ಇಲಾಖೆ ಇಡೀ ಉಡುಪಿಯ ಸುತ್ತಮುತ್ತಲಿನ ಪರಿಸರವನ್ನು ಪರಿಶೋಧನೆ ಮಾಡಿ ಯಾವುದೇ ಕುಂದುಕೊರತೆ ಅಂದರೆ ಈ ರೋಡ್ ಶೋ ಆಗಿರ್ಬೋದು ಮತ್ತು ಏನು ಸಭಾ ಕಾರ್ಯಕ್ರಮ ಇದೆ, ಇದಕ್ಕೆ ಯಾವುದೇ ತೊಂದರೆಗಳು ಬರದ ಹಾಗೆ ಇಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಿರುವಂಥದ್ದು. ಅದರ ಜೊತೆ ಜೊತೆಯಾಗಿ ಈ ಭಾಗದಲ್ಲಿ ಅಂದರೆ ಪೊಲೀಸ್ ಬಾಂಬ್ ಡಿಟೆಕ್ಟ್ ಟೀಮ್ ಏನಿದೆ ಅದು ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಪೊಲೀಸ್ ಇಲಾಖೆ ಮಾಡಿಕೊಂಡಿರುವಂಥದ್ದು. ಈ ನಿಟ್ಟಿನಲ್ಲಿ ಒಂದು 1 ಲಕ್ಷಕ್ಕೂ ಹೆಚ್ಚಿನ ಜನ ಈ ಭಾಗದಲ್ಲಿ ಸೇರ್ತಾರೆ. ಅಂದರೆ ಸಂಪೂರ್ಣವಾಗಿ 4 ಕಿಲೋಮೀಟರ್ ರೋಡ್ ಶೋ ಇರುವ ಕಾರಣ ಯಾವುದೇ ಕುಂದುಕೊರತೆಗಳು ಮತ್ತು ಯಾವುದೇ ತೊಂದರೆಗಳು ಆಗಬಾರ್ದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಕೊನೆಯ ಹಂತದ ತಪಾಸಣೆಯನ್ನು ಕೂಡ ಈಗ ಪೊಲೀಸ್ ಇಲಾಖೆ ಮತ್ತು SPG team ಮಾಡ್ತಾ ಇರುವಂಥದ್ದು. ಜೊತೆಗೆ ಒಂದು ಭಗವದ್ಗೀತೆಯ ಇನ್ನು ಕೋಟಿಗೀತ ಲೇಖನ, ಭಗವದ್ಗೀತೆಯ ಮಂತ್ರಪಠನ ಮಾಡಲಿರುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ಅದರ ಮುಂಚೆ ರೋಡ್ ಶೋವನ್ನು ಕೂಡ ಮಾಡಲಿಕ್ಕಿದ್ದಾರೆ. ಇದಕ್ಕೆ ಪೂರ್ವ ಸಿದ್ಧತೆಯಾಗಿ ಕೊನೆಯ ಹಂತದ ಸಿದ್ಧತೆಯನ್ನು ಕೂಡ ಮಾಡಲಿಕ್ಕಿರುವಂಥದ್ದು. ಈ ನಿಟ್ಟಿನಲ್ಲಿ ಇದೀಗ ಕೊನೆಯ ಹಂತದ ತಪಾಸಣೆಗಳು ಕೂಡ ಈಗ ನಡೀತಾ ಇರುವಂಥದ್ದು. ಒಟ್ಟಾರೆಯಾಗಿ ಸರಿಸುಮಾರು 10:40 ವೇಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉಡುಪಿಗೆ ಬಂದಿಳಿಲಿಕ್ಕಿದ್ದಾರೆ. ಬಳಿಕ ಬನ್ನಂಜೆಯಿಂದ ಉಡುಪಿಯ ಕೃಷ್ಣ ಮಠದ ತನಕ ಈ ಒಂದು ರೋಡ್ ಶೋ ಬಳಿಕ ಕೃಷ್ಣ ಮಠದಲ್ಲಿ ದೇವರ ದರ್ಶನ ಮಾಡಿ, ಕೃಷ್ಣನ ದರ್ಶನ ಮಾಡಿ, ಆ ಬಳಿಕ ಕೋಟಿಗೀತ ಲೇಖನದ ಸಭಾ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾಗವಹಿಸಲಿಕ್ಕಿರುವಂಥದ್ದು. ಕ್ಯಾಮರಾ ಪರ್ಸನ್ ರಮಾನಂದ್ ಬೆಳಾಲ್ ಜೊತೆ Aditya Dandole, guarantee news, Mangaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.